ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಮೃತ ಎಸ್, ಜೀವೋತ್ತಮ health ಆಯುರ್ವೇದ ಕೇಂದ್ರ, ಬೆಂಗಳೂರು. ಇವತ್ತಿನ ಸಂಚಿಕೆಯಲ್ಲಿ ರೆಡ್ ರೈಸ್ ಅಥವಾ ಕೆಂಪಕ್ಕಿ ಅಂತ ಏನು ಹೇಳ್ತೀವಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೇನೆ. ಇದು ಯಾರಿಗೆಲ್ಲ ಸೂಕ್ತ, ಯಾರೆಲ್ಲ ಇದನ್ನು ಬಳಕೆ ಮಾಡೋದ್ರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ರೆಡ್ ರೈಸ್ ಅಂತ ಹೇಳಿ ಹೇಳೋದು ಇಂಥವ್ರು ತಿನ್ನಬಾರ್ದು ಅಂತ ಏನಿಲ್ಲ. ಎಲ್ಲರೂ ಕೂಡ ಸಾಮಾನ್ಯವಾಗಿ ನಾವು ಹೇಗೆ ವೈಟ್ ರೈಸನ್ನು ತಿಂತೀವಿ ಅದೇ ಥರ ರೆಡ್ ರೈಸನ್ನು ಕೂಡ ನಾವು ಪ್ರತಿನಿತ್ಯ ಎಲ್ಲರೂ ಕೂಡ ಬಳಕೆ ಮಾಡ್ಬೋದು. ಬಟ್ ಸ್ಪೆಷಲ್ ಆಗಿ ಯಾರಿಗೆಲ್ಲ ಇದು ಜಾಸ್ತಿ ಉಪಯೋಗ ಆಗುತ್ತೆ ಅಂತೇಳಿ ಹೇಳಿದ್ರೆ, ಮೊದಲನೇದು ಬಂದ್ಬಿಟ್ಟು diabetes ಇರೋರಿಗೆ, ಸೊ ಸಕ್ಕರೆ ಕಾಯಿಲೆ ಇದೆ ಅಂತೇಳಿ ಹೇಳೋರಿಗೆ ಬೆಸ್ಟ್ ಚಾಯ್ಸ್ ಆಫ್ ರೈಸ್ ಅಂತೇಳಿ ಹೇಳಿದ್ರೆ ಕೆಂಪಕ್ಕಿ. ಯಾಕಂದರೆ ಕೆಂಪಕ್ಕಿಯಲ್ಲಿ ಗ್ಲೈಸಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ. ಅಂದರೆ ನಾವು ಊಟ ತಗೊಂಡ್ಮೇಲೆ, ರೈಸನ್ನು ತಿಂದ ಮೇಲೆ ಅದು ಹೇಗೆ ನಮ್ಮ ಬ್ಲಡ್ಗೆ ಶುಗರನ್ನು ರಿಲೀಸ್ ಮಾಡುತ್ತೆ ಅನ್ನೋದನ್ನು ಗ್ಲೈಸಮಿಕ್ ಇಂಡೆಕ್ಸ್ ಅಂತೇಳಿ ಹೇಳ್ತೀವಿ. ಸೊ ಈ red rice ಬಂದ್ಬಿಟ್ಟು ವೈಟ್ ರೈಸ್ಗಿಂತ ಗ್ಲೈಸಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ. ಅಂದರೆ ತುಂಬ ಲೇಟಾಗಿ ಇದು ಶುಗರನ್ನು ಬ್ಲಡ್ಗೆ ರಿಲೀಸ್ ಮಾಡುತ್ತೆ. ಸೊ ಹಾಗಾಗಿ ಶುಗರ್ ಸ್ಪೈಕ್ ಜಾಸ್ತಿ ಆಗೋದಿಲ್ಲ. ಸೊ ಶುಗರ್ ಇದೆ ಅಂತೇಳಿ ಹೇಳೋರಿಗೆ ಇದು ಬೆಸ್ಟ್ ಚಾಯ್ಸ್ ಆಫ್ ರೈಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಫೈಬರ್ ಅಂಶ ಕೂಡ ಜಾಸ್ತಿ ಇದೆ. ಸೊ ಹಾಗಾಗಿ ಆರಾಮಾಗಿ diabetes ಇರೋರು ಸ್ವಲ್ಪ ಪ್ರಮಾಣದಲ್ಲಿ ರೆಡ್ ರೈಸನ್ನು ಬಳಕೆ ಮಾಡ್ಬೋದು. ಎರಡನೇದು ಬಂದ್ಬಿಟ್ಟು ವೆಯ್ಟ್ ಗೇನ್ ಆಗಬೇಕು ಅಂತ ಇರೋರು ಮತ್ತೆ ವೆಯ್ಟ್ ಲಾಸ್ ಆಗಬೇಕಂತ ಇರೋರು ಇಬ್ಬರು ಕೂಡ ಇದನ್ನ ಬಳಕೆ ಮಾಡ್ಬೋದು. ವೆಯ್ಟ್ ಗೇನ್ ಆಗೋದಕ್ಕೆ ಅವ್ರು ನಾರ್ಮಲ್ ಆಗಿ ಏನು ಕ್ವಾಂಟಿಟಿ ಆಫ್ ರೈಸ್ ತಗೋತಾರೆ, ವೈಟ್ ರೈಸ್ ತಗೋತಾ ಇರ್ತಾರೆ, ಅದೇ ಕ್ವಾಂಟಿಟಿಯಲ್ಲಿ ವೈಟ್ ರೈಸ್ ಬದಲು ರೆಡ್ ರೈಸನ್ನು ಬಳಕೆ ಮಾಡ್ಬೋದು. ಇನ್ನು ವೆಯ್ಟ್ ಲಾಸ್ ಆಗಬೇಕಂತ ಇರೋರು ಬಹಳ ಜನ ಅನ್ನ ತಿನ್ನೋದನ್ನೇ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟಿರ್ತಾರೆ. ಅಂಥವರೆಲ್ಲ ಲಿಟಲ್ ಕ್ವಾಂಟಿಟಿ, ಕಡಿಮೆ ಕ್ವಾಂಟಿಟಿಯಲ್ಲಿ ರೆಡ್ ರೈಸನ್ನು ಸೇವನೆ ಮಾಡ್ಬೋದು. ಇನ್ನು HB levels ಕಡಿಮೆ ಇದೆ, ಐರನ್ ಲೆವೆಲ್ಸ್ ಕಡಿಮೆ ಇದೆ ಅಂತೇಳಿ ಹೇಳೋರು ಕೂಡ ಇದನ್ನು ರೆಡ್ ರೈಸನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಕ್ರಮೇಣವಾಗಿ ಅವರ ಹಿಮೋಗ್ಲೋಬಿನ್ ಲೆವೆಲ್ಸ್ ಮತ್ತು ಐರನ್ ಲೆವೆಲ್ಸ್ ಇಂಪ್ರೂವ್ ಆಗ್ತಾ ಬರುತ್ತೆ. ಸ್ಪರ್ಮ್ ಡಿಫೆಕ್ಟ್ಸ್ ಇದೆ ಅಂತೇಳಿ ಹೇಳಿದಾಗ, ವೀರ್ಯಾಣುವಿನ ಸಂಖ್ಯೆ ಕಡಿಮೆ ಇದೆ ಅಥವಾ ಅದ್ರ ಕ್ವಾಲಿಟಿ ಕಡಿಮೆ ಇದೆ ಅಂತೇಳಿ ಹೇಳಿದಾಗ್ಲೂ ಇದನ್ನು ಯೂಸ್ ಮಾಡ್ಬೋದು. ಆಯುರ್ವೇದದ ಪ್ರಕಾರ ರೆಡ್ ರೈಸಲ್ಲಿ ಸೇಮ್ ಕ್ವಾಲಿಟೀಸ್ ಏನು ವೀರ್ಯಾಣುವಿಗೆ ಏನು ಕ್ವಾಲಿಟೀಸ್ ಇರುತ್ತೆ, ಸೇಮ್ ಕ್ವಾಲಿಟೀಸ್ ರೈಸಲ್ಲಿನೂ ಕೂಡ ಇರುತ್ತೆ. ಸೊ ಹಾಗಾಗಿ ರೈಸನ್ನು ಸೇವನೆ ಮಾಡೋದ್ರಿಂದ ವೀರ್ಯಾಣುವಿನ ಉತ್ಪತ್ತಿ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಿ ಆಯುರ್ವೇದ ಹೇಳುತ್ತೆ. ರೈಸಲ್ಲಿ ಸುಪೀರಿಯರ್ ಕ್ವಾಲಿಟಿ ಅಥವಾ ಶ್ರೇಷ್ಠವಾದದ್ದು ಅಂತ ಹೇಳಿ ಹೇಳಿದ್ರೆ ರಕ್ತಶಾಲಿ, ಅದು ಬಂದು red rice. So red ರೈಸನ್ನು ಸೇವನೆ ಮಾಡೋದ್ರಿಂದ ಸ್ಪರ್ಮ್ ಕೌಂಟ್ ಅಥವಾ ಸ್ಪರ್ಮ್ ಪ್ರೊಡಕ್ಷನ್ ಏನಿದೆ ಅದನ್ನು ಕೂಡ ಹೆಚ್ಚಿಗೆ ಮಾಡ್ಕೋಬಹುದು. ಇನ್ನು ಪ್ರೆಗ್ನೆನ್ಸಿಯಲ್ಲಿ ಇರುವಂಥ ಮಹಿಳೆಯರು 4ನೇ ತಿಂಗಳಿಂದ ರೆಡ್ ರೈಸನ್ನು ತಗೊತಾ ಬಂದರೆ ಒಳ್ಳೆಯದು. ಯಾಕಂದರೆ 4ನೇ ತಿಂಗಳಿಂದ ಮಗುವಿನಲ್ಲಿ ಮಾಂಸ ಬೆಳವಣಿಗೆ ಆಗಲಿಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಮಗುವಿನ ಬೆಳವಣಿಗೆ ಅನ್ನ ಏಡ್ ಮಾಡೋದಕ್ಕೆ ಅಥವಾ ಅದನ್ನು ಹೆಚ್ಚಿಗೆ ಮಾಡೋದಕ್ಕೆ ರೆಡ್ ರೈಸನ್ನು ಹಾಲಿನ ಜೊತೆ 4ನೇ ತಿಂಗಳಿಂದ ಸೇವನೆ ಮಾಡ್ತಾ ಬರ್ಬೋದು. ಸೊ ಇವ್ರಿಗೆಲ್ಲ ಇದು ಇವಾಗ ನಾನೇನು ಯಾರ್ಯಾರೆಲ್ಲ ತಗೋಬೋದು ಅಂತೇಳಿ ಹೇಳಿದೆ, ಅವರೆಲ್ಲ ಇದು ಸ್ಪೆಷಲ್ ಆಗಿ ಸ್ವಲ್ಪ ಜಾಸ್ತಿ ಅವ್ರಿಗೆ ಹೆಲ್ಪ್ಫುಲ್ ಇರುವಂಥದ್ದು. ಇದು ಬಿಟ್ಟರೆ ಮೊದಲಿಗೆ ನಾನು ಹೇಳಿದಾಗೆ ಎಲ್ಲರೂ ಕೂಡ ರೆಡ್ ರೈಸನ್ನು ಸೇವನೆ ಮಾಡ್ಬೋದು, ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಉಂಟಾಗೋದಿಲ್ಲ. ರೆಡ್ ರೈಸಲ್ಲಿ ವೈಟ್ ರೈಸ್ಗಿಂತ ಜಾಸ್ತಿ ನ್ಯೂಟ್ರಿಷನ್ ಇರುತ್ತೆ, ಹಾಗೆ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಯೂಶಲಿ ರೆಡ್ ರೈಸನ್ನು ಪಾಲಿಷ್ ಮಾಡಿರೋದಿಲ್ಲ, ಸೊ ಹಾಗಾಗಿ ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಕಾನ್ಸ್ಟಿಪೇಷನ್ ಇದೆ, ಮಲಬದ್ಧತೆ ತೊಂದರೆ ಇದೆ ಅಂತೇಳಿ ಹೇಳೋರು ಕೂಡ ರೆಡ್ ರೈಸನ್ನು ಬಳಕೆ ಮಾಡ್ಬೋದು. ಹಾಗೆ ಎಲ್ಲರೂ ಕೂಡ ರೆಡ್ ರೈಸನ್ನು ಸೇವನೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಬೇರೆ ಮಾಹಿತಿ ಜೊತೆ ಬರ್ತೇನೆ. ನಮಸ್ಕಾರ.